ಸಿಗ್ಗ ಬಸವನ ತಾಯಿ ತಂದಿಗಿ ಪ್ರೀತಿಯಿಂದ ಮಾಡಲಿಲ್ಲೋ ನೀ ಮಾಯ ತಾಯಿ ತಂದಿಗಿ ಪ್ರೀತಿಯಿಂದ ಮಾಡಲಿಲ್ಲೋ ನೀನು ಮಾಯ ನಿನಗ ಬಿಡುತ್ತದ ಹೆಂಗೋ ಶನಿಯ ಹೌದು ನಿನ್ನ ಮಕ್ಕಳ ಹಾಕ್ಲಿಲ್ಲ ಕೂಳ ತಿಳಿತೋ ಆಗ ವಿಷಯ ಒಬ್ಬರ ತಲೆ ಮ್ಯಾಗ ಇನ್ನೊಬ್ಬರ ಕೈಯ್ಯ ಅಂತ ಈ ಮಾತಿಗೆ ಒಂದೇ ಒಂದು ಸಣ್ಣ ಉದಾಹರಣೆ ಕೊಡುದಂದ್ರಹ ಈ ಮಾತಿನ ಅರ್ಥ ತಿಳಿತದ ಹೆಂಗಪಾ ಅಂತ ಕೇಳಿದ್ರಿ ಒಂದು ಊರೊಳಗ ಇಬ್ಬರ ಗಂಡ ಹಿಂತಿದ್ರು ಬಸ್ ಹೌದು ಇಬ್ಬರ ಗಂಡ ಹಿಂತಿದ್ರು ಬಾಳ ಬಡತನದ ಪರಿಸ್ಥಿತಿ ಒಳಗ ತಮ್ಮ ಸಂಸಾರವನ್ನ ನಡ್ಸ್ಕೊಂಡು ಹೋಗಿದ್ರು ಒಂದು ಹೊತ್ತು ಊಟ ಮಾಡಿದ್ರೆ ಒಂಬತ್ತು ದಿನ ಉಪಾಸ ಇರುವಂತ ಪರಿಸ್ಥಿತಿ ಅವ್ರಿಗಿತ್ತು ಅಂತ ಬಡತನದೊಳಗ ದೇವರ ಕಣ್ಣು ತಗಿಲಿಲ್ಲ ವರ್ಷಾನು ವರ್ಷ ಕಡದ್ರು ಆ ಹೆಣ್ಣು ಮಗಳಿಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಹಿಂಗೆ ಹನ್ನೆರಡು ವರ್ಷ ಹನ್ನೆರಡು ದೇವರಿಗೆ ಹರಕಿ ಹೊತ್ತು ಒಂದು ಪಟ್ಟು ಮುಗಿದ ಮ್ಯಾಗ ಹನ್ನೆರಡು ವರ್ಷ ಮುಗಿದ ಮ್ಯಾಗ ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ಕೊಟ್ಲು ಆ ತಾಯಿ ಆ ಆ ಗಂಡು ಮಗುವಿಗೆ ಜನ್ಮ ಕೊಟ್ಲು ಬಡತನ ಪರಿಸ್ಥಿತಿ ಗಂಡ ಮಗನನ್ನ ಯಾಕಂದ್ರ ಬಾಳ ದಿನಕ್ಕ ಅಪರೂಪವಾಗಿ ಹುಟ್ಟೈತೆ ಹುಟ್ಟತೆ ತಿಳ್ಕೊಂಡು ತಾಯಿ ಬಡತನ ಪರಿಸ್ಥಿತಿ ಒಳಗೆ ಇದ್ರು ಕೂಡ ಮಗನಿಗೆ ಏನು ಕಡಿಮೆ ಆಗಲ್ದಂಗಿ ಸಲಿವಿ ಬೆಳೆಸಿ ಮಾಡಿದ್ರು ಮುಂದೆ ಇನ್ನೊಬ್ಬರಲ್ಲಿ ಗಂಡ ಹೆಂತಿ ಜೀತಾನಿತ್ತು ಆ ಮಗನನ್ನ ದೊಡ್ಡ ಸಾಲಿಗೆ ಹಚ್ಚಿದ್ರು ಸಾಲಿಗೆ ಹಚ್ಚಿ ಮುಂದೆ ನೌಕರಿನು ಹಿಡಿಸಿ ಬಿಟ್ರು ಆಗ ಗಂಡ ಹೆಂತಿ ವಿಚಾರ ಮಾಡತಾರೀಪ ಇವತ್ತ ನನ್ನ ಮಗ ಬಹಳ ಸುಖದಿಂದ ಆ ದೇವರ ಆಶೀರ್ವಾದ ನನ್ನ ಮಗನಿಗೆ ಐತಿ ಅದಕ್ಕ ನನ್ನ ನನ್ನ ಮಗನಿಗೆ ನೌಕರಿ ಹತ್ತದ ತಿಂಗಳ ಐವತ್ ಸಾವಿರ ರೂಪಾಯಿ ತರ್ಲಾಕತ್ತಾನ ಆದ್ರೆ ಇವತ್ತಿಗೆ ನಮ್ಮ ಜವಾಬ್ದಾರಿ ಇಷ್ಟಕ್ಕೆ ಮುಗುದಿಲ್ಲ ನನ್ನ ಮಗನಿಗೆ ಒಂದು ಜೋಡ ಮಾಡಿ ಬಿಟ್ಟಿವ ಮುಂದೆ ನನ್ನ ಮಗನಿನ ಜವಾಬ್ದಾರಿ ಮುಗಿತೈತೆ ಅಂತ ಹೇಳಿ ಗಂಡ ಹೆಂಡತಿ ವಿಚಾರ ಮಾಡಿದ್ರು ಏನ್ ಮಾಡ್ತಾರಿಪ್ಪ ಮತ್ತ ನನ್ನ ಮಗನಿಗೆ ತಕ್ಕ ಹೊರ ಹುಡುಕಾಡ್ಬೇಕ ತಿಳ್ಕೊಂಡು ನೂರಾರು ಊರು ಸುತ್ತಾಡಿ ಒಂದು ಸುಂದರವಾದ ಕಣ್ಣೆಯನ್ನು ತಗದು ಮಗನಿಗೆ ಮದುವೆ ಮಾಡಿದ್ರು ಸಸಿನ ಮನೆಗೆ ಕರ್ಕೊಂಡು ಬಂದ್ರು ಸಸಿನ ಮನೆಗೆ ಕರ್ಕೊಂಡು ಬಂದ್ರು ಮೂರು ವರ್ಷ ಹೋಯ್ತು ಆರು ವರ್ಷ ಹೋಯ್ತು ಹತ್ತು ವರ್ಷ ಹೋಯ್ತು ಸಂಸಾರ ಬಾಳ್ ಚಂದ ನಡೆದಿತ್ತು ಬಸನ್ನ ಏನ್ರಿಪ್ಪ ಆ ತಾಯಿ ತಂದೆಗೆ ಹರಿದ ಕಾಲದಾಗ ದುಡುದು ದುಡುದ ಎಲ್ಲೂ ಸಣ್ಣಾಗಿ ಏನಾಗಿತ್ರಿಪ್ಪ ಮುದುಕ ಮುದುಕಿ ಹಾಸಿಗೆ ಹಿಡಿದು ಬಿಟ್ಟು ಹೌದು ಆದ್ರ ಸಸಿ ತಲೆಯಾಗ ವಿಚಾರ ಪರಕ್ ಆಗಿಬಿಟ್ಟು ಅಂತ ವಿಚಾರ ಬತ್ರಿಪ್ಪ ಹಿಡದಿನ ಅತ್ತಿ ಮನೆಯಾಗ ದಗದ ಬಗಸಿ ಮಾಡ್ಕೊಂಡಿದ್ದಳು ಅತ್ತಿನ ನಾನು ನೋಡ್ಕೊತಿದ್ದೆ ಇವತ್ತ ಅತ್ತಿ ಮಾವನ್ನೆಲ್ಲ ಎಲ್ಲಾ ಹಿಡದಾರಂದ್ರ ಇವ್ರ ವ್ಯವಸ್ಥೆ ನನಗೆ ಮಾಡೋದ್ ನೀಗಂಗಿಲ್ಲ ಅಂತ ಹೇಳಿ ವಿಚಾರ ಮಾಡಿದಳು ಮಾಡಿ ಏನು ಮಾಡ್ತಾಳ್ರಿಪ್ಪ ಹೆಣ್ಣ ಮಗಳು ದಿನಂ ಪ್ರತಿ ಗಂಡ ಡ್ಯೂಟಿಗೆ ಹೋಗಿದ್ದ ಆ ಕಡೆ ಗಂಡ ಡ್ಯೂಟಿಗೆ ಹಾದ ಕೂಡ್ಲೆ ತೆಲಿಗೆ ಅರಬಿ ಕಟ್ಕೊಂಡು ಮಕ್ಕೊಂಡು ಬಿಟ್ಲು ಹೌದ್ರಿಪ್ಪ ಹೌದು ಒಂದ್ ದಿನ ಹೋಯ್ತು ಎರಡ್ ದಿನ ಹೋಯ್ತು ಮೂರನೇ ದಿನಕ್ಕೆ ಗಂಡ ಯಥಾ ಪ್ರಕಾರ ಡ್ಯೂಟಿ ಮುಗಿಸ್ಕೊಂಡ ಐದು ಗಂಟೆಕ್ ಮನೆಗೆ ಬಂದ ಹಾದ ಕೂಡ್ಲೆ ಮೊದಲು ಹೆಂಡತಿ ತೆಕ್ ಹೋಗಿದ್ದಿಲ್ಲ ಆ ತಾಯಿ ತಂದೆ ತೆಕ್ ಹೋಗಿ ಅವ್ರದ್ದ ವಿಚಾರವನ್ನ ಮೊದಲಿಗೆ ತಾಯಿ ಹೋದ ಯಾವಾಗ ಮುಂಜಾನೆಯಿಂದ ನಾನು ಹೋಗಿನಿ ನೀವು ಊಟ ಅದು ಮಾಡಿರೇನಿ ಇಲ್ಲ ಅಂತ ಹೇಳಿ ತಾಯಿ ಬದ್ದ ತಂದೆ ಬದ್ದ ವಿಚಾರಣೆ ಮಾಡಿದ ಅವಾಗ ತಾಯಿ ಏನ್ ಹೇಳ್ತಾಡ್ರಿಪಾ ಮಗನಿಗೆ ತಾಯಿ ಮನಸ್ಸೊಳಗ ಹೆಂಗ ಸಂಕಷ್ಟ ಇತ್ತಪ್ಪ ಅಂತ ಕೇಳಿದ್ರ ಯಾವಾಗ ಮಗ ಇರ್ತಾನಲ್ಲ ಗಂಡ ಇರ್ತಾನಲ್ಲ ಅವಾಗ ಅಟ್ಟೆ ಸೊಸಿ ಒಂದು ರೊಟ್ಟಿ ಕೊಡತಿದ್ಲು ಹೌದ್ರಿಪಾ ಯಾವಾಗ ಗಂಡ ಡ್ಯೂಟಿಗೆ ಹೋದ ಅಂದ್ರ ಸಸಿ ಕಡೆ ತಿರುಗಿ ನೋಡ್ತಿದ್ದಿಲ್ಲ ಹೌದು ಇದನ್ನ ಜೇರ ಕಡತ ನನ್ನ ಮಗನ ಮುಂದೆ ಹೇಳಿ ಅಂದ್ರ ಗಂಡ ಹಿಂತಿ ಜಗಳಾಡಿ ಎಲ್ಲರ ಸಂಸಾರ ಹಾಳ ಮಾಡ್ಕೊಂಡಿದ್ದಾವಂತೇಳಿ ಇಂತ ವಿಚಾರ ತಾಯಿ ಮನಸ್ಸಿನಾಗ ಇಟ್ಟುಕೊಂಡ ಮಗನಿಗೆ ಓ ಇವತ್ತು ನನಗ ನನ್ನ ಮನೆಗೆ ಬಂದಿರುವಂತ ಸಸಿ ನನ್ನ ಮಗಳ ನನ್ನ ನೋಡ್ಕೊಳಕತ್ತಾಳ ನೀ ನನ್ನ ವಿಚಾರ ಮಾಡಬೇಡ ನಿನ್ನ ಹೆ ಮೂರು ದಿನ ತೆಲಿಗೆ ಅರಬಿ ಕಟ್ಟಕೊಂಡ ಮನ್ಸದ ಮ್ಯಾಗ ಮಕ್ಕೊಂಡಾಳ ಮೊದಲ ಅಕ್ಕಿಗೆ ಏನಾಗೈತಿ ಹೇಳಿ ತಾಯಿ ಹೇಳ್ತಿತ್ತು ಮಗನಿಗೆ ಕಳಿಸಿ ಮಗನನ್ನ ಕಳಿಸಿದ್ಲು ಗಂಡ ರೂಮಿಗೆ ಬಂದ ಬಂದು ಕೇಳ್ತಾನ ಏನತ್ರಿಪ್ಪ ಮೂರು ದಿನ ನಾನು ನೋಡತ್ತೀನಿ ತೆಲಿಗೆ ಅರಬಿ ಕಟ್ಕೊಂಡು ಹಿಂಗೆ ಮಲ್ಕೊಳಕತ್ತಿ ಅಂತ ಜಡ್ ನಿನಗೆ ಏನಾರ ಬಂದದ ನಡಿ ಹೋಗ್ರು ದವಾಖಾನಿಗೆ ಅಂದ ಅವಾಗ ಹೆಂಡತಿ ಗಂಡಿಗೆ ಏನ್ ಹೇಳ್ತಾಳ್ರಿಪ ಏನ್ತ ಹೇಳ್ತಾಳ ಏನತ್ರಿಪ ನನಗೆ ಬಂದಿರುವಂತ ಜಡ್ ಇವತ್ತು ದವಾಖಾನಿಗೆ ಹೋದ್ರೆ ಆರಾಮ ಆಗಂಗಿಲ್ಲ ಅಂದ ಹೌದು ಅವಾಗ ಗಂಡ್ ಹೇಳ ಎಲ್ಲಿ ಗಾಯದು ನೋಡು ನಡಿ ದರಿಕಾನ ಹೋಗುನು ಅಂದ್ರು ಅವಾಗ ಏನ್ ಹೇಳ್ತಾಳ್ರಿಪಾತಿ ಇವತ್ತು ದೇವರಿಗೆ ದರಿಕಾನ ದರಿಕರ್ ಕಡೆ ಹೋದ್ರು ನನಗ್ ಬಂದಿರುವಂತ ಜಡ್ ಆಗಂಗಿಲ್ಲ ಅಂದಳು ಮುಂದೆ ನಿನಗೆ ಏನಾರೇ ಆಗ್ಯದ ನಿನಗೆ ಏನ್ ಬೇಕಾಗ್ಯ ಗಂಡ ಕೇಳನ ಕೇಳತಾಳ್ರಿಪಾ ಏನ್ ಹೇಳ್ತಾಳ ಏನತ್ರೀಪ ನನಗ ಬಂದಿರುವಂತ ಜಡ್ ಆಗ್ಬೇಕಾದ್ರ ನಿನ್ನ ತಾಯಿ ತಂದಿನ ಮನಿ ಬಿಟ್ಟು ಹೊರಗೆ ಹಾಕಬೇಕು ನನಗೆ ಬಂದಿರುವಂತ ಜಡ್ ಆರಾಮ ಆಕದ ಅವಾಗ ಗಂಡ ಏನ್ ಗಂಡ ಒಂದು ಕ್ಷಣ ಮನಸ್ಸಿನಾಗ ವಿಚಾರ ಮಾಡಿದ ಇವತ್ತು ಜೇರ್ ಕಡತ ನನ್ ಹೆಂಡತಿ ಮಾತ ನಾ ಕೇಳಲಿಲ್ಲ ಅಂದ್ರೆ ಏನಕ್ಕದ ನನ್ನ ಪ್ರಪಂಚ ನನ್ನ ಸಂಸಾರ ಇಲ್ಲೇ ನಿಂದಿರುತ್ತದ ಒಡಗ್ ಹೊಕ್ಕದ ನನ್ನ ಸಂಸಾರ ಇವತ್ತ ನನಗೆ ಬಿಟ್ಟು ಹೋಗಳ ಹೌದು ಹೆಂಗಾದ್ರೂ ನನ್ನ ತಾಯಿ ತಂದಿಗ ವಯಸ್ಸ್ಯದ ನನ್ನ ತಾಯಿ ತಂದೆ ಹೊರಗೆ ಹಾಕುನು ನನ್ ಏನ್ ತಿಡಿ ಚಂದಂಗಿ ಸಂಸಾರ ಮಾಡು ಅಂತೇಳಿ ಮಗನಲ್ಲಿ ಭಾವ ಚೇಂಜ್ ಆಗಿಬಿಟ್ಟು ಅವಾಗ ಏನ್ ಮಾಡ್ತಾನ್ರಿಪ್ಪ ಅವಾಗ ಯಾಕೆ ಹೋಗಲತಕ್ಕತ್ತ ನಿನ್ನ ಮಾತನ್ನ ನಾ ಕೇಳ್ತೀನಿ ಅಂತ ಹೇಳಿ ಹೆಂಡ್ತಿಗೆ ಮಾತು ಕೊಟ್ಟ ಕೊಟ್ಟು ಕೊಟ್ಟ ತಾಯಿ ತಂದೆ ತಕ್ಕ ಬಂದು ಹೇಳ್ತಾನ ಏನತ್ರಿಪ್ಪ ಇವತ್ತು ನನ್ನ ಹೆಂಡತಿ ನನ್ನ ಕಡೆ ಒಂದು ಮಾತು ಹೇಳ್ಯಾಳ ಆ ಮಾತು ನಂಗೆ ಇವತ್ತು ನೀವು ನಡ್ಕೋಬೇಕಾಗಿದೆ ನಾನು ನಡ್ಕೋಬೇಕಾಗಿದೆ ಅಂತ ಹೇಳಿ ಮಗ ತಾಯಿ ತಂದೆ ಹೇಳ್ದೆ ಹೌದ್ರಿಪ್ಪ ಆಗ ತಾಯಿ ತಂದೆ ಹೇಳ್ತವ ಏನತ್ರಿಪ್ಪ ಯಪ್ಪ ನಾ ಸಣ್ಣಾಗಿ ನೀ ಸಣ್ಣಾಗಿರ್ತಾಗಿಂದನು ನಿನ್ನ ಸುಖಾನಿಯೇ ಬೈಸೀವಿ ಇನ್ನ ನೀ ಏನ್ ಹೇಳ್ತಿ ಹೇಳು ಅದನ್ನ ಕೇಳತಿವತ್ತೇಳಿ ಮುದಕ ಮುದುಕಿ ಹೇಳುದು ಅವಾಗ ಮಗ ಏನ್ ಹೇಳ್ತಾನ್ರಿ ತಾಯಿ ತಂದಿಗೆ ನಮ್ ಸುಖಾನೇ ಬೈಸಾವ್ರೈತ್ರಿ ಅಂದ್ರ ಇವತ್ತಿಗೆ ಈ ಮನಿ ಬಿಟ್ಟು ಹೊರಗ್ ಹೋಗ್ರಿ ಯಾವಾಗ ತಾಯಿ ತಂದಿ ಏನು ಹೇಳ್ತಾರಿಪ್ಪ ಮುದುಕ ಮುದುಕಿಗಿ ಮುಗುಲ್ ಹರದ ಮೇಯ್ ಮೇಲೆ ಬಿದ್ದಂಗ ಆತು ಆಗ ಪಟ್ನ ತಾಯಿ ದಕ್ಕಿ ಮಗನ ಕಾಲ್ ಹಿಡಿದ್ ಹೇಳ್ತಾಳೆ ಯಪ್ಪ ಮಗನ ಓ ಇನ್ನ ನಮಗ ಎದ್ದ ಹೋಗಲ್ದಂತ ಪರಿಸ್ಥಿತಿ ಒಳಗ ನಾವ್ ಅದೀವಿ ಇನ್ನೊಬ್ಬ ಮಗ ಇದ್ದಾರ ಇನ್ನೊಬ್ಬ ಮಗನ ತಕ್ಕರ ಹೊಕ್ಕಿದ್ದು ಇರಾವ ನೀವ್ ಒಬ್ಬನೇ ಮಗ ಅದಿಯಪ್ಪ ನಮ್ನ ಹೊರಗ ಹಾಕಬೇಡ ಮುದಕಿ ಮಗನ ಕಾಲ್ ಹಿಡಿದ್ ಹೇಳ್ತಿತ್ತು ಅವಾಗ ಮಗ ಏನ್ ಮಾಡ್ತಿದ್ರಿಪ್ಪ ಮಗನಿಗೆ ಕರುಣೆ ಬರ್ಲಿಲ್ಲ ಮುದಕಿ ರಟ್ಟಾಗ ಕೈ ಹೊರಗೆ ಹೋಗಿತ್ತು ಆಗ ಬಂದ ಅಪ್ಪನ ಕಾಲ್ ಹಿಡಿದು ದರ ದರ ಎಳ್ಯಾಕತ್ತ ಆಗ ತಾಯಿ ಬಂದ ಮಗನಿಗೆ ಕಾಲು ಬಿದ್ದ ಅಪ್ಪ ಹರೆದ ಕಾಲ್ದಾಗ ರಗಡ ನಿನ್ನ ಸಲುವಾಗಿ ದುಡದ ದುಡದ ಎಲ್ಲೂ ಸ್ಥಾನ ಮಾಡ್ಕೊಂಡ್ ನಾನು ಆ ಅಪ್ಪನ ಕಾಲ್ ಹಿಡಿದು ಎಳಿಬೇಡ ಆ ಮುದುಕಗ ತ್ರಾಸ ಹಾಕದ ನೀ ಕಾಲು ಬಿಟ್ಟು ಬಿಡಪ್ಪ ನಾವು ಮುದುಕ ಮುದುಕಿ ಹೊರಗೆ ಹೋಗಿ ಹೊತ್ತೆ ತಾಯಿ ಹೇಳಿ ಅವಾಗ ಏನ್ ಮಾಡ್ತಾರಿಪ್ಪ ಮುದುಕ ಮುದುಕಿ ಹೊರಗ ಬಂದು ಇನ್ ಊರ ಬಿಟ್ಟು ಹೇಳಿ ವಿಚಾರ ಮಾಡಿ ನಡು ಊರಾಗ ಬಂದು ನಿಂದಿರುತ್ತಾರ ಆಗ ಮುದುಕ ಮುದುಕಿ ಒಂದ್ ನಿಮಿಷ ನಿತ್ತ ವಿಚಾರ ಮಾಡತಾರ ಏನತ್ರಿಪ್ಪ ಇವತ್ತು ಜೇರ್ ಕಡತ ನನ್ನ ಮಗನ ಬಿಟ್ಟು ನಮ್ಮ ಊರ್ ಬಿಟ್ಟು ನಾವು ಹಾದಿವಂದ್ರ ಊರಾಗಿನ ಮಂದಿ ನನ್ನ ಮಗನ ಬೇಯ್ತಾರ ಇರುವಂತ ಇಬ್ಬರು ತಾಯಿ ತಂದಿ ಇದ್ರು ಇರಾ ಒಬ್ಬ ಮಗ ಇದ್ದ ಚಂದಂಗೆ ತಂದಿನ ನೋಡ್ಲಾರ್ದ ಮನಿ ಬಿಟ್ಟು ಹೊರಗ ಹೇಳಿ ನಾಳೆ ನನ್ನ ಮಗನಿಗೆ ನಿಂದೆದ ಮಾತು ಬರ್ತಾವ ನಿಂದೆದ ಮಾತು ಊರಾನ ಮಂದಿ ಮಾತಾಡ್ತಾರ ಇವತ್ತ ನಾವ್ ಮನಿ ಬಿಟ್ಟು ಹೋಗುದು ಬೇಡ ಮಾಡ್ತಾರಿ ತಾಯಿ ತಂದಿ ಮಾಡಿ ತಿರುಗಿ ಮಗನ ಮನೆ ಮುಂದೆ ಬಂದ್ ನಿತ್ತ ಮಗನಿಗೆ ಬೀಡ್ಕೋತಾರ ಏನತ್ರೀಪ ಮಗನಿಗೆ ಎಲ್ಲೋ ಎಲ್ಲೂ ಮನಿ ಒಳಗೊಂದು ಮೂಲ್ಯಾಗ ಜಾಗ ಕೊಡೋ ನಾವ್ ಮನಿ ಬಿಟ್ಟು ಹೊರಗ್ ಹೋಗಂಗಿಲ್ಲ ಮುಡ್ಕಿ ಮಗನ ಹತ್ರ ಬೇಡ್ಕೊಂಡು ಅವಾಗ ಮಗ ಏನ್ ಹೇಳ್ತಾನಿಪ್ಪ ತಾಯಿ ತಂದಿಗಿ ಮಗ ಹೇಳ್ತಾನ ಇವತ್ತ ನನ್ನ ಮನಿ ಒಳಗ್ ನಿಮಗ ಜಾಗಿಲ್ಲ ಇರಾವ್ರ ಇದ್ರ ಅಂದ್ರ ಎಮ್ಮಿದವನಿ ಇಲ್ಲಿ ಇಲ್ಲ ಅಂದ್ರೆ ಊರು ಬಿಟ್ಟು ಹೋಗ್ರಿ ಅಂತ ಮಗ ಹೇಳಿದ್ರು ಅವಾಗ ತಾಯಿ ತಂದಿ ಏನ್ ಮಾಡ್ತಾವ್ರಿಪ್ಪಾ ಇರ್ಲೆ ತಿಳ್ಕೊಂಡು ಎಮ್ಮಿ ದವ್ನ್ಯಾಗ ತಮ್ಮ ಜೀವನ ನಡ್ಸಾಕತ್ರ ಹೌದು ಹಿಂಗೆ ಒಂದು ತಿಂಗಳು ಹೋಯ್ತು ಎರಡು ತಿಂಗಳು ಹೋಯ್ತು ಮಗ ಯಾವಾಗ ಒಂದು ಕಟ್ಟಕ್ ರೊಟ್ಟಿ ಊಟ ಕೊಡ್ತಾನಲ್ಲ ಆ ರೊಟ್ಟಿ ತಿಂದ ತಮ್ಮ ಪ್ರಪಂಚ ತಮ್ಮ ಜೀವನ ನಡ್ಸಾಕತ್ರು ಹೌದ್ರಿ ಹಿಂಗೆ ನಡಿತು ಒಂದು ದಿನ ಏನಾಗಿತ್ತಪ್ಪಾ ಅಂತ ಕೇಳಿದ್ರ ಹಾ ಮುದುಕ ಇದನ್ನ ಎಲ್ಲಾ ಮನಸ್ಸಿಗೆ ಹಚ್ಕೊಂಡು ಒಂದು ದಿನ ಸತ್ತ ಬಿಟ್ಟ ಆ ಮುದುಕ ಕಣ್ಣು ಮುಂದನ ಗಂಡ ಸತ್ತದ ನೋಡಲಕ್ಕಾಗಿ ಆ ಮುದುಕಿನೂ ಒಂದ ದಿನ ಸತ್ತ ಬಿಟ್ಲು ತಾಯಿ ತಂದಿನ ಆ ಮಗ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ಏನ್ ಮುಂದೆ ಇನ್ನು ಇಟ್ಕೊಂಡು ಕುಂಡ್ರದಂಗಿಲ್ಲ ಊರನ ಮಂದಿರ ಏನ್ ಅಂದಾರ ತಿಳ್ಕೊಂಡು ಜನ ನಿಮಿತ್ತಿಗೆ ಹತ್ತು ಕರೆದ ತಾಯಿ ತಂದಿನ ಮಣ್ಣು ಕೊಟ್ಟ ಕೊಟ್ಟು ಬಂದ ದನದ ಕೊಟ್ಟಿಗೆ ಆಗಿ ತಾಯಿ ತಂದಿ ತಿಂದು ಬಿಟ್ಟಿರುವಂತ ತಾಟ ಅವ್ರು ಮಕ್ಕೊಂಡಿರೋಂತ ಹಾಸಿಗೆ ಅಲ್ಲೇ ಇದ್ರು ಏನ್ ಮಾಡ್ತಾನ್ರಿಪ್ಪ ಇವ್ನ ಸುಡ್ಬೇಕಂತ ಹೇಳಿ ಒಯ್ತಾನ ಟೈಮ್ ಇರಂಗಿಲ್ಲ ಅಲ್ಲೇ ಬಾಜು ತಿಪ್ಪ ತಾಯಿ ತಂದಿ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಆ ತಿಪ್ಪೆಗ ಹೋಗದ ಮನಿಗೆ ಬಂದ ಜಳಕ ಮಾಡಿದ ಜಳಕಾ ಮಾಡಿ ನಾ ಅರ್ಬಿ ತಾನು ಕೋಲಿಯಕ್ ಹೋದ ಕೋಲಿಯಕು ಹೋಗಿ ತೇಜ್ರಿ ಕೀಲಿ ತಗಿತಾನ ಅವ್ರ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಬಂದ್ ಆ ಟೀಸರ್ ಆಗಿದ್ದು ಅವಾಗ ಏನ್ ಮಾಡ್ತಾನ್ರಿಪಾ ಆ ಮಗನಿಗೆ ಆಶ್ಚರ್ಯ ಆಗಿಬಿಟ್ಟು ನನ್ನ ತಾಯಿ ತಂದೆ ತಿಂದು ಬಿಟ್ಟಿರುವಂತ ತಾಟ ಮತ್ತ ಹಾಸಿಗೆ ಸತ್ತ ನನ್ನ ಕೈಲಿನೇ ನಾ ತಿಪ್ಪ್ಯಾಗ ಹೋಗದ್ ಬಂದಿದ್ದೆ ಇಲ್ಲಂಗ ಬಂದು ಕುತ್ತು ಇವು ಇಲ್ಲಂಗ ಬಂದು ಅಂತೇಳಿ ವಿಚಾರ ಮಾಡಿ ಹೆಂತಿಗೆ ಕರೆದ ಕೇಳ್ತಾನೆ ಏನತ್ರಿಪ್ಪ ಇವು ಏನಾರ ತಂದ ನೀ ಇಟ್ಟಿ ಅನ್ನತೇಳಿ ಹೆಂತಿಗೆ ಕೇಳ್ದ ಅವಾಗ ಹೆಣತಿ ಅನ್ ಹೇಳ್ತಾಳ್ರಿಪ್ಪ ಇವನ ತಂದ ಇಡುವಂತ ಹರಕತ್ತ ನನಗಿಲ್ಲ ನಾ ಏನ ತಂದ ಇಟ್ಟಿಲ್ಲ ಅಂತ ಹೇಳಿದ್ಲು ಹಾ ಹಾ ಆ ಮಗನಿಗೆ ಹತ್ತು ವರ್ಷದ ಗಂಡ ಮಗ ಇದ್ದ ತನ್ನ ಮಗನನ್ನ ತಾಟ ಕೇಳ್ತಾನೆ ಹಾಸಿಗೆ ನೀ ಏನಾರ ತಂದಿಟ್ಟಿ ಅನ್ನತ್ತೆ ಮಗನಿಗೆ ಏನತ್ರಿಪ್ಪ ಎಪ್ಪ ನೀ ಹೇಳುದು ಸರಿ ಅದ ನಮ್ಮ ಆಯಿ ಮುತ್ಯಾನ ತಾಟ ಹಾಸಿಗೆ ತಂದ ನಾನೇ ಇಟ್ಟಿನಿ ಅವಾಗ ಅಪ್ಪ ಏನ್ ಇದರ ಹರ್ಕತ್ತು ನಿನಗೇನು ಬಿದ್ದಿತ್ತು ನೀ ಬೇಕಂದಿದ್ದೆ ಅಂದ್ರೆ ನಿನಗ ಬಂಗಾರ ತಾಟ ತಂದು ಕೊಡ್ತಿದ್ನಲ್ಲೋ ನಿನಗೆ ಇದ್ರ ಹರಕತ್ ಏನು ಬಿದ್ದೇಳಿ ಅಪ್ಪ ಕೇಳಿದ ಅವಾಗ ಸಣ್ಣ ಕೂಸ ಏನ್ ಉದಾಹರಣೆ ಕೊಡ್ತದ್ರಿಪ್ಪ ಆ ಸಣ್ಣ ಕಂದಮ್ಮ ಉದಾಹರಣೆ ಕೊಡ್ತದ ಕೇಳ್ಬ ಸಣ್ಣ ಏನತ್ರಿಪ್ಪ ಎಪ್ಪ ನಮ್ಮ ಆಯಿ ಮುತ್ತನ ತಾಟ ಹಾಸಿಗೆ ಇದ್ರ ಹರಕತ್ ನನಗಿಲ್ಲ ನಾಳೆ ನಿನಗೂ ವಯಸ್ಸಾದ ಮ್ಯಾಗ ನೀನೆಲ್ಲಾ ಹಿಡದ ಮ್ಯಾಗ ನಿನಗೆ ಇದರ ಹರಕತ್ತದ ಈ ತಾಟ್ನಾಗ ನಿನಗೆ ಊಟಕ್ಕ ಈ ಹಾಸಿಗೆನೆ ನಿನಗೆ ಮನಗಾಕ ಕೊಡಾಕತ್ತೆ ತಂದಿಟ್ಟನೆ ಆ ಕಂದಮ್ಮ ಹೇಳ್ತಿತ್ತ ನನ್ನ ಆತ್ಮೀಯ ಬಂಧುಗಳೇ ಆ ಕಂದಮ್ಮ ಹೇಳ್ತಿತ್ತ ನೋಡು ಬಸವಣ್ಣ ನಾವು ನೀವು ವಿಚಾರ ಮಾಡೋದು ಇಷ್ಟೇ ಅದ ನಮ್ಮ ಮಕ್ಕಳು ನಮ್ಮ ನೋಡಿ ಕಲಿತಿರ್ತಾರೆ ಇವತ್ತು ನಾವು ಬಲಗೈಲಿ ಊಟ ಮಾಡೋದನ್ನ ನಮ್ಮ ಮಕ್ಕಳು ನೋಡಿದೇವ್ ಅಂದ್ರೆ ಅವರು ಬಲಗೈಲಿನ ಊಟ ಮಾಡ್ತಾರೆ ಇವತ್ತು ನಮ್ಮ ತಾಯಿ ತಂದಿನ ನಾವು ಚಂದಾಗಿ ನೋಡ್ಕೊಂಡಿವ ಅಂದ್ರೆ ನಾಳೆ ನಮ್ಮ ಮಕ್ಕಳು ನಮ್ಮನ್ನ ಚಂದಾಗಿ ನೋಡ್ಕೋತಾರೆ ಅದಕ್ಕೆ ಏನಂದಾರ ತಾಯಿ ತಂದಿಗೆ ಪ್ರೀತಿದಿಂದ ನೀ ಮಾಡಲಿಲ್ಲೋ ಮಾಯಾ ನಿನಗೆ ಬಿಡ್ತದ ಹೆಂಗೋ ಶನಿಯ ನಾಳೆ ನಿನ್ನ ಮಕ್ಕಳು ನಿನಗೆ ಹಾಕಲಿಲ್ಲ ಕೂಳ ಅವಾಗ ತಿಳ್ದದ ನಿನಗೆ ವಿಷಯ ಒಬ್ಬರ ತಲೆ ಮೇಲೆ ಇನ್ನೊಬ್ಬರ ಕೈಯ್ಯ ಅದ ಕಡ ಅಣ್ಣ ನೀವೇನು ಕೈ ಮುಗಿದ ಒಂದು ಮಾತು ಏನ್ ಸಣ್ಣಾಗಿರ್ತಾಗ ನಮ್ಮ ತಾಯಿ ತಂದೆ ನಿಮ್ಮನ್ನ ಹೆಂಗ್ ಜಾಕಿ ಜತನ ಮಾಡ್ಯಾರಪ್ಪ ನೀವು ಹೊರಗೆ ಹೋದ್ರ ಅಂದ್ರ ನಿಮ್ಮ ನೆತ್ತಿಗೆ ಬಿಸಿಲು ಹತ್ತದ ಕಾಲಿಗೆ ಕೆಸರು ಹತ್ತದ ಹೌದಾ ಹಂಗ ತಿಳ್ಕೊಂಡು ನಿಮ್ಮನ್ನ ಮನ್ಯಾಗ ಇಟ್ಟು ನೀವು ಬೇಡಿದ್ದನ್ನ ಕೈ ಮಾಡಿದ್ದನ್ನ ತಂದು ನಿಮಗೆ ತಿನಿಸಿ ಉಣಿಸಿ ಉಡಿಸಿ ನಿಮ್ಮನ್ನ ಬೆಳೆಸಿ ದೊಡ್ಡವ್ರು ಮಾಡ್ಯಾರಲ್ಲ ಹೌದಾ ಮುಂದೆ ನಮ್ಮ ತಾಯಿ ತಂದಿ ವಯಸ್ಸಾದ ಕಾಲಕ್ಕೆ ಎಲ್ಲೋ ಒಂದು ಮೂಲ ಕೂತು ಒಂದು ರೊಟ್ಟಿ ಬೇಡತಿರ್ತಾರ ಅವ್ರಿಗೆ ತಾಯಿ ತಂದಿಗೆ ಹೊಟ್ಟೆ ತುಂಬಾ ಊಟ ಹಾಕಿ ಮುಂದೆ ಸತ್ತು ಮ್ಯಾಗ ಚೆನ್ನಾಗಿ ಮಣ್ಣು ಕೊಡ್ರಿ ಯಾರ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡಿ ಸತ್ತು ಮ್ಯಾಗ ಮಣ್ಣು ಕೊಡ್ತಾರಲ್ಲ ಅವರೇ ಕರೆ ಕರೆ ತಾಯಿ ಮಕ್ಕಳು ಇರ್ಲಿ ನಾಯಿ ಕಿತ್ತ ನಾಯಿ ಮಕ್ಕಳತ್ತೆ ಮಹಾತ್ಮರ ಹೌದು

ನಿನ್ನ ಹೆಂಟಿಗೆ ಕಷ್ಟ ಕೊಡಕತ್ತಾ ಅದರ ಸಂಬಂಧ ಹಾಕಿನ್ರಿ ಹೊರ ಅದು ಸಲವಾಗಿ ಹೊರಗೆ ಹಾಕಿ ಹೌದು ನಾಳೆ ನಿನ್ನ ಮಕ್ಕಳು ನಿನ್ನ ಹೊರಗೆ ಹಾಕಿದ್ರು ಅಂದ್ರೆ ಏ ಸುಮ್ ಹೊರಗೆ ಅಂದ್ರೆ ಮೂರ್ಗೆ ಹೋಗಿ ಬಾ ತೇಳಿನಾರ ನೋಡಿ ಯಾರು ದಯವಿಟ್ಟು ಹೆಂಗಪಾ ಅಂತ ಕೇಳಿದ್ರ ನಾ 나 ಸಣ್ಣಕ್ಕೆ ತನ್ನಕ್ಕೆ ಇರಬೇಕು ಯಾಕಪ್ಪಾ ಅಂತಿದ್ರೆ ನನಗೆ ನಿಮ್ಮಷ್ಟ ಅನುಭವ ಇಲ್ಲ ಹೌದು ಒಂದು ಮಾತು ಹೆಂಗಪಾ ಅಂತ ಕೇಳಿದ್ರ ಹೆಂಗriva ಮಾತು ಕೇಳಿದ್ರ ಹೌದು ನಾ ಮಾತಾಡುವಂತ ಮಾತು ಸ್ವಲ್ಪ ಕರೆ ಇರಬೇಕು ಸ್ವಲ್ಪ ತಪ್ಪು ಇರ್ಬೋದು ಯಾಕಪ್ಪಾ ಕೇಳಿದ್ರೆ ನಡೆಯುವ ಮನುಷ್ಯ ಎರಡುದು ಸಹಜ ಮಾತು ಕೇಳಿದ್ರೆ ಯಾರ್ಯಾರ ತಾಯಿ ತಂದಿನ ಹೊರಗೆ ಹಾಕಿರಲ್ಲ ಹೊತ್ತಿ ಏರೋದಕ್ಕೆ ತಮ್ಮ ತಾಯಿ ತಂದಿನ ತಂದು ಮನ್ಯಾಗ ಇಟ್ಕೊಂಡಿರಬೇಕು ಅಂತ ಮಾತು ಮಾತಾಡಬೇಕು ಹೌದು ಹೌದು ನಿಮ್ಮ ಹೆಂಡತಿನೂ ಹೊರಗೆ ಹಾಕಬೇಡ ಬಸವಣ್ಣ ಹೌದು ಹೆಣ್ಣು ಮಕ್ಕಳು ಹೆಂಗ್ ಪಾಕ್ ಇದ್ರೆ ಮನಸ್ಸು ಮಾಡಿದ್ರ ಎರಡು ಇದ್ದಿದ್ದನ್ನ ಒಂದು ಮಾಡುವಂತ ಗುಣನು ಹೆಣ್ಣು ಮಕ್ಕಳ ಕಡೆ ಇರ್ತದೆ ಅವ್ರು ಜೇರ್ ಕಡತ ಮನಸ್ಸು ಮಾಡಿದ್ರ ಅಂದ್ರೆ ಒಂದ್ ಎರಡು ಮಾಡುವಂತ ಗುಣನು ಹೆಣ್ಣು ಮಕ್ಕಳ ಕಡೆ ಇರ್ತದೆ ಇನ್ನು ಈ ಹೆಣ್ಣು ಮಕ್ಕಳನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಯಾರ ಕಡೆ ಇರ್ತದ ಯಾರ ತಕರಿವ ಗಂಡನ ತಕರ್ತದ ನಿಮ್ಮ ಕಡೆ ಇರ್ತದೆ ಅದಕ್ಕೆ ಎರಡನ್ನು ತೂಗಿಸಿಕೊಂಡು ಹೋಗಿ ನಿಮ್ಮ ಸಂಸಾರ ನಿಮ್ಮ ಪ್ರಪಂಚನ ಚೆನ್ನಾಗಿ ಇಟ್ಟುಕೊಂಡು ಹೋಗೋಣ ಒಂದು ಮಾತಿ ಇಟ್ಟುಕೊಂಡ್ರಿ ಬಾಳ್ ಮಾತಾಡಿ ಬಾಳ್ ಹೇಳಿ ದಯಕ್ಕೆ ಆಸರವಂತ ಮಾತಿಲ್ಲ ಇಲ್ಲ ಮತ್ತೆ ದೇವರಯ್ಯ ಬಸರ ಅದಕ್ಕೆ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರು ಹೆಂಗ್ ಜೀವನದೊಳಗೆ ಬಸವಣ್ಣ ನಮ್ಮ ಹಡದಿರುವಂತ ತಾಯಿ ತಂದಿ ಹೌದು ಏನಾಗ್ಯದ ಜೀವನದಾಗ ನಮ್ಮನ್ನ ಹಡ್ದಿರ್ತಕ್ಕಂಥ ತಾಯಿ ತಂದೆ ನಮ್ಮ ಬೆನ್ನಿಲ್ಲೆ ಹುಟ್ಟಿರುವಂತ ನಮ್ಮ ಅಕ್ಕ ತಂಗಿ ಅಕ್ಕ ತಂಗಿ ನಮ್ಮ ಜೋಡಿ ಹುಟ್ಟಿರುವಂತ ನಮ್ಮ ಅಣ್ಣ ತಮ್ಮ ಅಣ್ಣ ತಮ್ಮ ಇವರು ಒಳಗೆ ನಮ್ಮ ಬದಲಿಗೆ ಹೆಮ್ಮೆ ಪಡುದು ನಮ್ಮ ಬದ್ದಲ್ಲಿ ಸಂಕಟ ಪಡುದು ನಮ್ಮ ಬದಲ ತ್ರಾಸ ಮಾಡ್ಕೊದೇನು ಹೆಚ್ಚಿನ ಮಹತ್ವ ಇಲ್ಲ ಯಾಕಂದ್ರೆ ರಕ್ತ ಸಂಬಂಧ ಕಳವಳಿ ಸಂಬಂಧ ಇರ್ತದೆ ಹೌದ್ ಹೌ ಯಾವುದು ಸಂಬಂಧ ಇಲ್ಲದೆ ಜಾತಿಗೆ ಸೀಮಿತ ಇಲ್ಲ ಕುಲಕ್ಕೆ ಸೀಮಿತ ಇಲ್ಲ ರಕ್ತಕ್ಕೆ ಸೀಮಿತ ಇಲ್ಲ ಕಳ್ಳಿಗೆ ಸೀಮಿತ ಇಲ್ಲ ಆದ್ರೂ ನಮಗಾದ್ರೂ ಅವ್ರಿಗೂ ತ್ರಾಸ ಮಾಡ್ಕೋತಾರಲ್ಲ ಇದು ನಿಜವಾದ ಸಂಬಂಧ ಇದು ನಿಜವಾದ ಬಂದ ಹೌದು ಅಂತ ಸಂಬಂಧ ಅಂತ ಹೆಚ್ಚಿನ ಗುಣ ಅಂತ ಹೆಚ್ಚಿನ ಪ್ರೀತಿ ಯಾರ್ದಪ್ಪ ಅಂತ ಕೇಳಿದ್ರೆ ಯಾರೀಪ ಗ್ರಾಮದ ಧರಿಕಾನ್ ಹೌದು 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 ಯಾಕಂದ್ರೆ ಇವತ್ತ ನಾವ್ ಅವ್ರಿಗೆ ಫೋನ್ ಹಚ್ಚಲಿ ಬಿಡ್ಲಿ ಹೌದು ನನಗೆ ಏನಾದರೂ ತ್ರಾಸ ಆಗಿತ್ತಂದ್ರೆ ಡೈರೆಕ್ಟ್ ಅವ್ರಿಗೆ ಗೊತ್ತಾಗಿರ್ತದೆ ಅಪ್ಪ ಅವರು ಮಗಳಿಗೆ ಫೋನ್ ಹಚ್ತಾರು ನನಗೆ ಫೋನ್ ಹಚ್ಚಲ್ಲ ಸುನಿಯ ನೀವೆಲ್ಲ ನಾಯಿ ಮಕ್ಕಳದಿರಿ ಒತ್ತ ತಾಯಿ ತಂದೆ ಹೊರಗೆ ಹಾಕಿದ ಹೊರದಿರಿ ಅಪ್ಪ ಅವ್ರು ನನಗೂ ಹತ್ತಿ ಬಾರಿ ಮಂದ್ಯಾಗ ಸಹಿ ಮಾಡಬೇಡ್ರಿ ನಿನ್ ನಂಬರ್ ಬ್ಲಾಕ್ ಹಾಕ್ಯಾರವ್ರು ಹೌದು ಯಾಕ ಈ ಮಾತು ಅಂತ ಹೇಳಿದ್ರ ಯಾಕ್ರಿಪಾ ಎಲ್ಲಿ ಸದಲ್ಗ ಬಸ್ ಅನ್ನ ಎಲ್ಲಿ ಮುತ್ತೂರ ಈಗ ಒಂದು ಎರಡ್ ಮೂರು ವರ್ಷದ ಹಿಂದ ಅಜ್ಜರ್ ಯಾರ ಅನ್ನೋದು ನನಗ್ ಗೊತ್ತೇ ಇರ್ಲಿಲ್ಲ ಹೌದ್ ಹೌದು ಆದ್ರೆ ಹೆಂಗಾತ್ ಕೇಳಿದ್ರೆ ಈ ಬಂಡಾರ ಈ ಸತ್ಯ ಸಿದ್ಧರ ಶಿವಸ್ಥಾನ ತಂದೆ ಮಗಳ ಸಂಬಂಧನ ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಸತ ನಮ್ಮ ಅಪ್ಪನ ನನಗೆ ಎರಡು ಫೋನ್ ಹೌದ್ರಿಪ್ಪ ಆದ್ರ ನಾ ಹೆಂಗ ಉಂಡನೆ ತಿಂದನೆ ಆರಾಮ್ ಅದನ್ನಿಲ್ಲ ಕೇಳಕ ನಮ್ಮ ಅಜ್ಜಾರ ದಿನ ಪ್ರತಿ ನನಗೆ ಫೋನ್ ಹಚ್ತಾರ ಅದಕ್ಕೆ ನಮ್ಮ ತಂದಿ ಅವರು ಜಾಗದೊಳಗ ಅದಾರ ಅಂದ್ರ ಇವತ್ತು ಸತ ನನ್ನ ತಂದೆಯವರು ನನ್ನ ಹಾಡಾ ಕೇಳಕ ಅಂದ್ರೆ ಇದನ್ನ ನನ್ ಬಾಳ ಪುಣ್ಯದ ಫಲ ನನ್ನ ಬೆನ್ನಿಗೆ ಐತಿ ಬಸವನ ಹೌದ್ರಿ ಯಾಕಂದ್ರೆ ಹಿಂಗ ಡೊಳ್ಳಿನ ಪದ ಅವ್ರು ಯಾರೂ ಕೇಳಿಲ್ಲ ಎರಡೂ ಮಕ್ಕಳು ನನ್ನೇ ಅದಾವ ನನ್ನ ಮಕ್ಕಳು ಹಾಡಕ್ಕೆ ಬಂದಾರ ತಿಳ್ಕೊಂಡು ಇವ ಸಂಚನ ಅವ್ರಿಗೆ ದನು ಬ್ಯಾಸರ ಆಗ್ಯದ ಆದ್ರೂ ಕೂಡ ಹೆಂಗ ಕುಂತಾರ ನೋಡಿ ಬಸವನ ಹೌದ್ರಿಪ ಇವತ್ತು ನಾವು ಹಾಡಾಕಂದ್ರ ನಾವು ಬ್ಯಾಸರ ನಾ ಕೇಳವ್ರಿಗೆ ಕೂತಾರ ಮತ್ತೆ ನಾಳೆ ಮಗ ಒಂದು ರೊಟ್ಟಿ ಅವ್ರು ನಿಮ್ಮ ಸಲಮಂದ್ ಯಾಕ್ ಕೂತಲಿ ಕೇಳ್ರಿ ಯಾಕ ಊಟ ಊಟಾ ಮಾಡೇರಿಲ್ವ ಅಂತ ಮಕ್ಳಿಗೆ ಕೇಳ್ತಾರ ಈ ಹುಸುಳಿ ಮಕ್ಳ ಇದಾವ್ರು ಇವು ನಮ್ಮ ಮಕ್ಳನ್ನ ಇವ್ರ ಹೆಂಗಾರ ಪಾರ್ಶಾಡ್ತಾರ ನೋಡ್ಬೇಕ್ ಕುತಾರ ನಮ್ಮ ಅಪ್ಪ ಹೇಳ್ ಇರ್ಲಿ ಯಾಕಂದ್ರ ದೇವ್ರ ಸಲುವಾಗಿ ನಾವು ಹಾಡೋದು ಮಹತ್ವ ಇಲ್ಲ ನಮ್ಮ ಹಾಡಕ್ಕೆ ಕೇಳಕ್ ದೇವ್ರ ಕುಂಡಿರ್ತಾವಲ್ಲ ಅದು ಬಹಳ ಮಹತ್ವ ಐತಿ ಅದಕ್ಕೆ ಹಂತ ಸತ್ಯ ಸಿದ್ಧರ ಶಿವ ನೋಡಿ ನೀವು ಕೂಡಿರಲ್ಲ ನಮಕ್ಕಿಂತಲೂ ಇವತ್ತು ನೀವೇ ದೊಡ್ಡವ್ರ ಇದೀರಿ ನೀವು ಹೆಂಗ ದಾರಿ ತೋರಿಸಲ್ಲ ಆ ದಾರಿ ಒಳಗೆ ನಡಿನ ತಿಳ್ಕೊಂಡು ಇನ್ನೊಂದು ಬಸವಣ್ಣ ಇದೇ ಗ್ರಾಮದ ಅಳಗುವಾಡಿ ರಾಮು ಅಣ್ಣವ್ರು ಹೆಂಗಪ್ಪ ಕೇಳ್ರಿ ಇವ್ರು ಸದಲ್ಗಾತ್ಯಾರು ನಮ್ಮ ರಾಮು ಅಣ್ಣವ್ರು ಹೆಂಗೆ ಅಂದ್ರೆ ಇವತ್ತು ಅವರ ಅಪ್ಪನ ಸ್ಥಾನದಾಗ ಅದಾರ ಅವ್ರ ಸತ್ತ ನಮ್ಮ ಅಣ್ಣನ ಸ್ಥಾನದಾಗ ಅದರಪ್ಪ ಅಂದ್ರೆ ಇವತ್ತು ನಾವು ಕಡೆ ಹಾದು ಹೊಡೆದಿವಂದ್ರೆ ನಮ್ಮ ರಾಮು ಅಣ್ಣಾವ್ರು ನೋಡಿ ನೋಡಲ್ದಂಗೆ ನಾವು ಇರ್ತೀವಿ ಖರೆ ಆಹಾ ಅವ್ರ ಕಣ್ಣಾಗ ಸಿ ಸಿ ಟಿ ವಿ ತಗೊಂಡು ಕೂತಿರ್ತಾರೆ ಎರಡು ಕಿಲೋಮೀಟರ್ ಮುಂದೆ ಹಾದ್ರು ಮತ್ತೆ ಫೋನ್ ಹಚ್ಚಿ ಹೊಳಮಾಡಿ ಕರೆಸಿ ಅಲ್ಲೊಂದು ಉಡುಪಿ ಹೋಟೆಲ್ ಐತೆ ಅದ್ರಾಗ ನಾಷ್ಟ ಮಾಡಿಸಿ ಮತ್ತೆ ಮನಿ ಹೋದ್ರಂದ್ರ ನಮ್ಮ ಅವರ ಕೈಯಾಗಿನ ಚಾ ಬಾಳ ಇಷ್ಟ ಪ್ರೇಮ ನಮಗ್ ಬಸ್ ಅವ್ರ ಚಾ ಮಾಡಂಗಿಲ್ಲ ಅಂದ್ರೂ ನಾವ್ ಮಾಡಿಸ್ಕೊಂಡ್ ಕೂಡ ಐತ್ರಿ ಅದು ಅದಕ್ಕೆ ಅಂತ ಪ್ರೀತಿ ಪ್ರೇಮ ಈ ಅಳಗುವಡಿ ಗ್ರಾಮದಿಂದ ನಮಗೂ ದೊರೆತದಂದ್ರ ನಮಗೂ ಬಹಳ ಪುಣ್ಯ ಐತಿ ಬಸ್ಸಲ್ಲ ಅಂತ ಪುಣ್ಯದ ಫಲ ಐತೆ ತಿಳ್ಕೊಂಡು ನಮಗೂ ಹಾಡ ಹಾಡಕ್ಕ ಅವಕಾಶ ಸಿಕ್ಕದ ಅದಕ್ಕ ಬಾಳ್ ಮಾತಾಡಿ ಬಾಳ್ ಹೇಳಿ ಅದಕ್ಕೆ ಇರ್ಲಿ ನನ್ನಪ್ಪ ಬೀರ ದೇವರ ಮಾಳಿಂಗರಾಯನ ಪವಾಡ ಹಾಡಕ್ಕ ನಾವು ಬಂದಿವಿ ಅಮೋಷಿತ ಮಾಧುಲಿಂಗ ಏನೇನು ಮಾಡ್ಯಾರ ಅಂತ ಹೇಳಿ ನಮ್ಮ ಅಕ್ಕಾರ ಹೇಳ್ತಾರ ಅದಕ್ಕ ಹೆಂಗ ಕೇಳಬಸ್ಸಲ್ಲ ಗುರುವಿನ ಜಳಕ ಆಗಿ ತನ್ನ hari alendo no.